ಹಲೋ ವೀಕ್ಷಕರೇ, ಕೆಲವು ಕಾರಣಗಳಿಂದ ನಾನು ವಿಡಿಯೋ ಹಾಕೋಕ್ಕಾಗಲಿಲ್ಲ ತುಂಬ ದಿನದಿಂದ. ಇವತ್ತಿನ ವಿಡಿಯೋದಲ್ಲಿ ನಾವು ಒಗಟುಗಳನ್ನು ಮಾಡೋಣ. ಮೊದಲನೆಯ ಒಗಟು, ನಾನು ಶಬ್ದ ಮಾಡುತ್ತಾ ರೂಪ ಬದಲಿಸುವೆ, ದೊಡ್ಡವನಾಗುವೆ, ಆದರೆ ತೂಕ ಕಡಿಮೆ ತೂಗುವೆ. ಯಾರು ನಾನು? ನಾನು ಇನ್ಯಾರೂ ಅಲ್ಲ, ನಿಮಗೆಲ್ಲ ಇಷ್ಟ ಆಗಿರುವಂತಹ ಪಾಪ್ಕಾರ್ನ್. ಚೆನ್ನಾಗಿರತ್ತಲ್ವ ಪಾಪ್ಕಾರ್ನು? ನೆಕ್ಸ್ಟು ಮುಂದಿನ ಒಗಟನ್ನು ನೋಡೋಣ. ನೆತ್ತಿಗುದ್ದಿ ನೀರ ಕುಡಿದರೆ ಹೊಟ್ಟೆ ಹಗುರ. ಏನಿದು? ಇದು ಸೋಡಾ, ಗೋಲಿ ಸೋಡಾ ಅಂತಾರಲ್ವ ಅದು. ಮುಂದಿನ ಒಗಟು ಯಾವುದು ಅಂತ ನೋಡೋಣ. ಬಿಲದಲ್ಲಿರುವ ಹಾವಿಗೆ 32 ಜನ ಅಂಗರಕ್ಷಕರು. ಯಾರು ಈ ಅಂಗರಕ್ಷಕರು ಮತ್ತು ಯಾವುದು ಈ ಹಾವು ಅಂತ ಹೇಳಿ ನೋಡೋಣ. ಈ ಹಾವು ನಮ್ಮ ಬಾಯಲ್ಲಿರುವ ನಾಲಿಗೆ ಮತ್ತು 32 ಜನ ಅಂಗರಕ್ಷಕರು ನಮ್ಮ ಹಲ್ಲುಗಳು. ಮುಂದಿನ ಒಗಟು ಯಾವುದು ಅಂತ ನೋಡೋಣ. ಹೋಗ್ತಾ ಕೊಯ್ತತಿ, ಬರ್ತಾ ಕೊಯ್ತತಿ. ಅಂದರೆ ಕೊಯ್ತತಿ ಅಂದರೆ ಕೊಯ್ಯುತ್ತೆ ಅಂತಾರಲ್ವ. ಹೋಗ್ತಾ ಕೊಯ್ಯುತ್ತೆ, ಬರ್ತಾ ಕೊಯ್ಯುತ್ತೆ. ಏನಿದು? ಗರಗಸ. ಹಾಗೆಯೇ ಮುಂದಿನ ಒಗಟಿನ ಕಡೆ ನೋಡೋಣ. ಜುಟ್ಟ ಹಿಡಿ ನೆಲಕ್ಕೆ ಬಡಿ, ಸಿಹಿ ನೀರ ಕುಡಿ. ಏನಪ್ಪ ಇದು? ತುಂಬ ಸುಲಭವಾಗಿರುವಂಥ ಒಗಟು ಅಂತಲೇ ಹೇಳ್ಬೋದು. ಇದು ನಮ್ಮೆಲ್ಲರ ಅಚ್ಚುಮೆಚ್ಚಿನ ತೆಂಗಿನಕಾಯಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಬಾಯ್, ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ.